ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪವಿತ್ರಾತ್ಮ ನನ್ನೊಳಗೆ, ಭಯವೇನು ನನಗಿಲ್ಲ, ದೇವರಾತ್ಮ ನನ್ನೊಳಗೆ, ನಾ ಮರೆತೋದೆ ಹಗೆತನವ, ಶಕ್ತನಾದ ಪಾವನಾತ್ಮರು ನನ್ನೊಳಗೆ ಇರುವ ಕಾರಣ ಕಾಡಿಸುವ ಸೈತಾನನ್ನ ಓಡಿಸಿದೆ ಯೇಸು ವಾಕ್ಯದಿ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರವಾದಿ ಯೆಶಾಯನ ಗ್ರಂಥ ಒಂಬತ್ತನೇ ಅಧ್ಯಾಯ ವಚನ ಆರು. ನಾವಿನ್ನು ಕ್ರಿಸ್ತ ಜಯಂತಿಯ ವಾರದಲ್ಲಿಯೇ ಇದ್ದೇವೆ. ದೇವರು ಕೊಟ್ಟಂತ ವರಪುತ್ರ ದೈವಪುತ್ರನ ನಾಮಾಂಕಿತಗಳನ್ನ ಧ್ಯಾನಿಸುತ್ತಾ ಬಂದಿದ್ದೇವೆ. ಈ ದಿನ ನಾವು ಧ್ಯಾನಿಸುವ ಒಂದು ನಾಮ ಪರಾಕ್ರಮ ದೇವ, ಶಕ್ತಿಶಾಲಿ, ಪರಾಕ್ರಮ, ಪರಾಕ್ರಮಶಾಲಿ ಎಂದು. ಇವತ್ತು ಒಂದು ಸಣ್ಣ ಮಗುವಾಗಿ ಬಲಹೀನಾವಸ್ಥೆಯಲ್ಲಿ ಹುಟ್ಟಿದ ಮಗುವನ್ನು ನಾವು ಗೋದಲಿಯಲ್ಲಿ ನೋಡ್ತಾ ಇದ್ದೇವೆ. ಇದು ಯೇಸುವಿನ ಜನನದ ಸ್ಮರಣೆ. ಆದರೆ ಅದೇ ಮಗು ಬೆಳೆದು ದೊಡ್ಡದಾದ ಮೇಲೆ ಅದು ಮಾಡಿದಂಥ ಅದ್ಭುತ ಕಾರ್ಯಗಳು, ಅದರಿಂದ ಹೊರಟು ಬಂದ ಶಕ್ತಿ ಸಾಮರ್ಥ್ಯ ಅಸಾಧ್ಯವಾದದ್ದಾಗಿದೆ. ಮನುಷ್ಯತ್ವದ ಮಟ್ಟಿಗೆ ಪ್ರಭು ಯೇಸು ದಾವೀದನ ವಂಶಜದಲ್ಲಿ ಹುಟ್ಟಿ ಬಂದ ಒಂದು ಮನುಷ್ಯ. ಆದರೆ ದೈವತ್ವದ ಮಟ್ಟಿಗೆ ದೇವರ ಶಕ್ತಿಯನ್ನು ಪ್ರಕಟಪಡಿಸುವ ದೈವ ಪುತ್ರ, ಸತ್ತು ಪುನರುತ್ಥಾನರಾಗಿ ದೇವರ ಶಕ್ತಿ ಮಹಿಮೆಯನ್ನು ಈ ಲೋಕಕ್ಕೆ ಪ್ರಕಟಪಡಿಸಿದರು. ಆಮೇನ್. ನನ್ನ ಯೇಸು ನನ್ನ ರಕ್ಷಕ, ಪರಾಕ್ರಮಶಾಲಿಯಾದ ದೇವರು, ಎಲ್ ಶಡಾಯ್ ಸರ್ವಶಕ್ತನಾದ ದೇವರು ಎಂಬುದಾಗಿ. ಆತನಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಭಯಪಡಬೇಡಿ, ಭಯಪಡಬೇಡಿ, ಧೈರ್ಯದಿಂದಿರಿ. ಇಮ್ಯಾನ್ಯುವೆಲ್, ನನ್ನೊಳಗೆ ಇರುವ, ನನ್ನೊಡನೆ ಇರುವ ದೇವರು, ಪರಾಕ್ರಮಶಾಲಿಯಾದ ದೇವರು. ಸತ್ತು ಪುನರುತ್ಥಾನರಾಗಿ ಗೋದಲೆಯಲ್ಲಿ ಹುಟ್ಟಿದ ಬಾಲಯೇಸು ಬಲಹೀನ ಮಗುವಾಗಿರಬಹುದು. ಶಿಲುಬೆ ಮೇಲೆ ಜಜ್ಜಲ್ಪಟ್ಟ, ತನ್ನ ಶರೀರವನ್ನ ಯಾತನೆಗೆ ಒಳಗಾಗಿಸಿದ ಪ್ರಭು ಯೇಸು ಬಲಹೀನಾವಸ್ಥೆಯಲ್ಲಿ ಕಂಡು ಬಂದಿರಬಹುದು. ಆದರೆ ಸತ್ತು ಪಾತಾಳವನ್ನು, ಪಾತಾಳದ ಶಕ್ತಿಯನ್ನು, ಭೂಗರ್ಭವನ್ನು ಸೀಳಿ ಮರಣವನ್ನು, ಮರಣಾಧಿಕಾರಿಯನ್ನ ಜಯಿಸಿ ಮೃತ್ಯುಂಜಯನಾದ ಪ್ರಭು ಯೇಸು ದೇವರ ಶಕ್ತಿ ಸಾಮರ್ಥ್ಯವನ್ನು ಈ ಲೋಕಕ್ಕೆ ಪ್ರಕಟಪಡಿಸಿದ್ದಾರೆ. ಭೂಗರ್ಭ ಪಾತಾಳದ ಶಕ್ತಿ ಆತನನ್ನು ಹಿಡಿದಿಟ್ಟುಕೊಳ್ಳಲು ಸಾಧ್ಯವಾಗಲಿಲ್ಲ.
ಅದಕ್ಕೆ ಪ್ರವಾದಿ ಯೆಶಾಯ ಯೆಶಾಯನ ಗ್ರಂಥ ನಲವತ್ತನೇ ಅಧ್ಯಾಯ ವಚನ ಇಪ್ಪತ್ತಾರರಲ್ಲಿ ಆಕಾಶದ ಕಡೆ ಕಣ್ಣೆತ್ತಿ ನೋಡಿ ಸೂರ್ಯ ಚಂದ್ರ ನಕ್ಷತ್ರಗಳನ್ನು ಸೃಷ್ಟಿಸಿದಾತ ದೇವರು, ಆತ ಅವುಗಳನ್ನು ಹೆಸರಿಡಿದು ಕರೆಯುವಂತ ದೇವರು, ಅವುಗಳಲ್ಲಿ ಒಂದು ಕಣ್ಮರೆಯಾಗದಂತೆ ಅವುಗಳನ್ನು ಸಂರಕ್ಷಿಸುವ ಬಲಾಢ್ಯನಾದ ದೇವರು. ಬಲಾಢ್ಯ ಶಕ್ತಿ, ಶಕ್ತಿ, ಪರಾಕ್ರಮಶಾಲಿ. ಅದನ್ನು ಹೇಳೋಣ, ನನ್ನ ಯೇಸು ನನ್ನ ರಕ್ಷಕ, ಪರಾಕ್ರಮಶಾಲಿಯಾದ ದೇವರು. ಅದಕ್ಕೆ ಸಂತ ಪೌಲ ಹೇಳ್ತಾರೆ, ನಾನು ಬಲಹೀನ ನಿಜ, ಆದರೆ ನನ್ನನ್ನು ಬಲಪಡಿಸುವ ಶಕ್ತನಾದ ಯೇಸುವಿನಲ್ಲಿದ್ದುಕೊಂಡು ನಾನು ಎಲ್ಲವನ್ನು ಮಾಡಲು ಶಕ್ತನಾಗಿದ್ದೇನೆ. ಯೋವೇಲ ಮೂರು ಹತ್ತರಲ್ಲಿ ನಾವು ನೋಡ್ತೇವೆ, ಬಲಹೀನನು ಯೇಸುವಿನಲ್ಲಿ ಬಲಶಾಲಿ ಎಂದು ಹೇಳಲಿ. ಟೈಪ್ ಮಾಡಿ, ನಾನು ಬಲಹೀನನಾದರೂ ನನ್ನ ಯೇಸುವಿನಲ್ಲಿ ನಾನು ಬಲಶಾಲಿಯಾಗಿದ್ದೇನೆ, ಆಮೇನ್ ಎಂಬುದಾಗಿ. ದೇವರು ಅಪಾರವಾದ ಶಕ್ತಿ ಸಾಮರ್ಥ್ಯವುಳ್ಳವರಾಗಿದ್ದಾರೆ. ತನ್ನ ಹಿಂದೆ ಬಂದಂತ ಇಸ್ರಾಯೇಲರನ್ನ ಬೆನ್ನತ್ತಿ ಬಂದ ರಥಗಳಲ್ಲಿ ಕುದುರೆಗಳಲ್ಲಿ ಬಂದ ಬಲಾಢ್ಯರಾದ ಸೈನಿಕರು, ಕತ್ತಿ ಕಟಾರಿ ಆಯುಧಗಳನ್ನು ಹಿಡಿದುಕೊಂಡಿದ್ದ ಸೈನಿಕರು ಕ್ಷಣ ಮಾತ್ರದಲ್ಲಿ ಸಮುದ್ರದ ನೀರಿನಲ್ಲಿ ಕೆಡವಿ ಹಾಕಿ ಇಸ್ರಾಯೇಲರನ್ನ ಸಂರಕ್ಷಣೆ ಮಾಡಿದ ಪರಾಕ್ರಮಶಾಲಿಯಾದ ದೇವರು. ಯೋಬನಿಗೆ ದೇವರು ಕಾಣಿಸಿಕೊಂಡಾಗ ಮಾತನಾಡುತ್ತಾರೆ, ನನ್ನ ಶಕ್ತಿ ಸಾಮರ್ಥ್ಯವನ್ನು ನೀನು ಬಲ್ಲೆಯಾ? ಸಮುದ್ರದ ನೀರನ್ನು ಬೊಗಸೆಗೈಯಲ್ಲಿ ಅಳೆಯುವವನು ಯಾರು? ನಿನ್ನಿಂದ ಸಾಧ್ಯನಾ? ಇಷ್ಟೊಂದು ಮಾತಾಡ್ತೀಯಲ್ಲ. ಸಮುದ್ರದ ತೀರದಲ್ಲಿರುವ ಮರಳಿನ ಕಣಗಳನ್ನು ನೀನು ಎಣಿಸಬಲ್ಲೆಯಾ? ನಿನ್ನ ತಲೆಯ ಕೂದಲನ್ನು ಎಣಿಸಬಲ್ಲೆಯಾ? ಸಮುದ್ರದ ಅಲೆಗಳು ಅಷ್ಟು ರಭಸವಾಗಿ ಬಂದರು ನನ್ನ ಅನುಮತಿಯನ್ನು ಮೀರಿ ಒಂದು ಇಂಚು ಅದು ದಡ ಮೀರಿ ಬರುವುದಿಲ್ಲ. ಸಮುದ್ರವನ್ನು ಅದನ್ನು ನಿಯಂತ್ರಿಸುವ ದೇವರು ಶಕ್ತಿ ಅಪಾರವಾದುದು. ಅದಕ್ಕಾಗಿ ಪ್ರಭು ಯೇಸು ಶಿಷ್ಯರಿಗೆ ಹೇಳಿದ್ದು, ಕಾದಿರಿ, ಸ್ವರ್ಗದ ಶಕ್ತಿಗಾಗಿ ಕಾದಿರಿ. ಈ ಹೊಸ ವರ್ಷಕ್ಕೆ ಇನ್ನು ಕೆಲವೇ ದಿನಗಳಿದೆ. ಕ್ರಿಸ್ಮಸ್ ಹಬ್ಬ ಮುಗಿಸಿದ ಈ ಸಮಯದಲ್ಲಿ ನಮ್ಮನ್ನೇ ನಾವು ಪ್ರತ್ಯೇಕಿಸೋಣ, ದೇವರ ಪ್ರಸನ್ನತೆಯಲ್ಲಿ ಕಾದಿರೋಣ. ಸ್ವರ್ಗದ ಶಕ್ತಿ ನಿಮ್ಮ ಮೇಲೆ ಇಳಿದು ಬರುವಾಗ ನೀವು ಬಲಶಾಲಿಗಳಾಗುವಿರಿ. ದೇವರು ಪರಾಕ್ರಮಶಾಲಿ, ಆತನನ್ನು ಆಶ್ರಯಿಸಿಕೊಳ್ಳುವವರಿಗೆ ಆ ಶಕ್ತಿ ಸಾಮರ್ಥ್ಯವನ್ನು ಅನುಗ್ರಹಿಸುವವರಾಗಿದ್ದಾರೆ. ಈ ಲೋಕದ ದೊಡ್ಡ ದೊಡ್ಡ ಬಲಾಢ್ಯರನ್ನು ನಾಶ ಮಾಡುವುದಕ್ಕಾಗಿ ಬಲಹೀನರಾದವರನ್ನ ದೇವರು ಆಯ್ಕೆ ಮಾಡಿಕೊಂಡು ತನ್ನ ಶಕ್ತಿಯನ್ನು ಅವರಲ್ಲಿ ಇರಿಸಿ ದೇವರ ಮಹಿಮೆಯನ್ನು ಈ ಲೋಕಕ್ಕೆ ಪ್ರಕಟಪಡಿಸಿದರು. ಗೋಲಿಯಾತ ದೊಡ್ಡ ರಾಕ್ಷಸ, ಬಲಾಢ್ಯನಾದ ಸೈನಿಕ. ಆದರೆ ಬಲಹೀನನಾದ ದಾವೀದನನ್ನು ದೇವರು ಪರಿಶುದ್ಧಾತ್ಮರಿಂದ ಅಭಿಷೇಕಿಸಿ ಆ ಬಲಾಢ್ಯನನ್ನು ನಾಶ ಮಾಡಿ ಆ ಬಲಹೀನವಾದದರ ಮೂಲಕ ತನ್ನ ಮಹಿಮೆಯನ್ನು ಲೋಕಕ್ಕೆ ಪ್ರಕಟಪಡಿಸಿದರು. ಭಯಪಡಬೇಡಿ. ಇಂದು ನಿಮ್ಮ ಶರೀರ ಬಲಹೀನವಾಗಿದೆಯಾ? ಭಯಭ್ರಾಂತರಾಗಿದ್ದೀರಾ? ಎಲಿಯ ಓಡಿ ಹೋದ, ಮರದ ಕೆಳಗೆ ಅವಿತುಕೊಂಡು ಕುಳಿತ. ನಾನು ಭಯಭ್ರಾಂತನಾಗಿದ್ದೇನೆ, ಬಲಹೀನನಾಗಿದ್ದೇನೆ, ನನ್ನನ್ನು ಬಿಟ್ಟು ಬಿಡು ಎಂದು. ದೇವರು ಸ್ವರ್ಗದ ದೂತನು ಇಳಿದು ಬಂದು ಸ್ವರ್ಗೀಯ ಮನ್ನಾವನ್ನು ಕೊಟ್ಟು, ಏಳು, ನೀನು ಮಾಡಬೇಕಾದ ಕೆಲಸ ಇನ್ನು ಬಹಳಷ್ಟಿದೆ ಎಂದು ನಲವತ್ತು ದಿನ ಹಗಲಿರುಳು ಪ್ರಯಾಣ ಮಾಡಿ ಹೋರೆಬ್ ಬೆಟ್ಟವನ್ನು ತಲುಪುವಷ್ಟರ ಮಟ್ಟಿಗೆ ಅವನ ಶರೀರದಲ್ಲಿ ದೇವರ ಶಕ್ತಿ ಕಾರ್ಯ ಮಾಡಿತು. ಭಯಪಡಬೇಡಿ. ಸಂತ ಪೌಲರ ಶರೀರದಲ್ಲಿ ಮುಳ್ಳಿನಂತೆ ಸೈತಾನನ ಪೀಡೆ ಚುಚ್ಚುತ್ತಿದ್ದಾಗ, ರೋಗ ಬಾಧೆಯಿಂದ ನರಳುತ್ತಿದ್ದಾಗ ಮೂರು ಬಾರಿ ದೇವರಲ್ಲಿ ಪ್ರಾರ್ಥಿಸಿದ. ಪ್ರಭು ಆ ಮುಳ್ಳನ್ನು ತೆಗೆಯಲಿಲ್ಲ. ಬದಲಿಗೆ ಹೇಳಿದರು, ಎರಡು ಕೊರಿಂಥ ಹನ್ನೆರಡು ಒಂಬತ್ತು ಹತ್ತು, ನನ್ನ ಕೃಪೆ ನಿನಗೆ ಸಾಕು, ನಿನ್ನ ಬಲಹೀನತೆಯಲ್ಲಿ ನನ್ನ ಬಲ, ನಿನ್ನ ನಿಶಕ್ತಿಯಲ್ಲಿ ನನ್ನ ಶಕ್ತಿ ಕ್ರಿಯೆ ಮಾಡುತ್ತದೆ ಎಂದು ಸ್ವರ್ಗದ ಶಕ್ತಿಯಿಂದ ಸಂತ ಪೌಲ ಅಭಿಷೇಕಿಸಲ್ಪಟ್ಟಿದ್ದ. ಇವತ್ತು ನಮ್ಮ ಎಲ್ಲ ವೀಕ್ನೆಸ್, ನಮ್ಮ ಬಲಹೀನತೆಯ ಕುರಿತು ನಾವು ಹೆಮ್ಮೆ ಪಡೋಣ. ನನ್ನ ಶರೀರ ಬಲಹೀನವಾಗಿದೆ, ನನ್ನ ಸ್ವಭಾವ ಬಲಹೀನವಾಗಿದೆ, ತೊಂದರೆ ಇಲ್ಲ. ನಿಮ್ಮ ಬಲಹೀನತೆಯಲ್ಲಿಯೇ ದೇವರ ಬಲ ಕಾರ್ಯ ಮಾಡುವುದು. ಬಲಶಾಲಿಯಲ್ಲಿ ದೇವರ ಬಲ ಕಾರ್ಯ ಮಾಡುವುದಿಲ್ಲ. ತುಂಬಿದ ಕೊಡದಲ್ಲಿ ನೀರು ಹಾಕಿದರೆ ಆ ಕೊಡ ಸ್ವೀಕರಿಸುತ್ತದ? ಅದು ಹೊರಗಡೆ ಚೆಲ್ಲುತ್ತದೆ. ನಾನು ಈಗಾಗಲೇ ತುಂಬಿದ್ದೇನೆ, ಸ್ವಂತ ಬಲ. ಆದರೆ ಬರಿದಾದ ಪಾತ್ರೆಯಲ್ಲಿ ನೀರನ್ನು ತುಂಬಿಸುವಾಗ ಅದು ಸಂಪೂರ್ಣವಾಗಿ ಸ್ವೀಕರಿಸಿಕೊಳ್ಳುತ್ತದೆ. ನಮ್ಮನ್ನೇ ನಾವು ಬರಿದು ಮಾಡೋಣ. ನಮ್ಮ ಸ್ವಂತ ಶಕ್ತಿ ಸಾಮರ್ಥ್ಯದಿಂದಲ್ಲ, ದೇವರ ಆತ್ಮರ ಬಲದಿಂದಲೇ ನಮಗೆ ಜಯ. ಆ ಆತ್ಮರ ಅಭಿಷೇಕ ನಮ್ಮಲ್ಲಿ ಕಾರ್ಯ ಮಾಡಲಿ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಕೀರ್ತನೆ ಇಪ್ಪತ್ತು ವಚನ ಏಳರಲ್ಲಿ ಕೆಲವರು ರಥಗಳಲ್ಲಿ ಅಶ್ವಗಳಲ್ಲಿ ನಂಬಿಕೆಯನ್ನಿಟ್ಟಿದ್ದಾರೆ, ನಾವಾದರೂ ಸರ್ವೇಶ್ವರನ ನಾಮವನ್ನೇ ಆಶ್ರಯಿಸಿಕೊಂಡಿದ್ದೇವೆ. ನನ್ನ ಬಲ, ನನ್ನ ಸಹಾಯ ದೇವರೇ ಆಗಿದ್ದಾರೆ. ಇವತ್ತು ನಮ್ಮ ಸ್ವಂತ ಶಕ್ತಿ ಸಾಮರ್ಥ್ಯದಿಂದ, ಜ್ಞಾನದಿಂದ ಏನೂ ನಡೆಯದು, ರಕ್ತ ಮಾಂಸದಿಂದ ಏನೂ ಸಂಭವಿಸದು. ದೇವರು ಮಾತನಾಡುವ ಒಂದೊಂದು ವಾಕ್ಯ ನಮಗೆ ಜೀವವುಳ್ಳ, ಬಲವುಳ್ಳ, ಶಕ್ತಿ ಸಾಮರ್ಥ್ಯವುಳ್ಳ ಪವಿತ್ರಾತ್ಮರನ್ನ ನಮಗೆ ತಂದುಕೊಡುತ್ತದೆ. ಸ್ವರ್ಗದ ಶಕ್ತಿ ಪರಿಶುದ್ಧಾತ್ಮರು ಮಾತೆ ಮರಿಯಮ್ಮನವರಲ್ಲಿ ಸಶರೀರವಾಗಿ ಇಳಿದು ಬಂದರು. ಇದು ಹೇಗೆ ಸಾಧ್ಯ ಎಂದಾಗ ಆ ಸ್ವರ್ಗದ ಶಕ್ತಿ ನಿನ್ನ ಮೇಲೆ ಆವರಿಸುವುದು. ದೇವರ ಯೋಜನೆ ನಿನ್ನ ಜೀವಿತದಲ್ಲಿ ನೆರವೇರುವುದು. ಈ ಹೊಸ ವರ್ಷಕ್ಕೆ ಸಿದ್ಧರಾಗಿರುವ ನಮಗೆ ಆ ಪರಿಶುದ್ಧಾತ್ಮರ ಶಕ್ತಿ, ಸ್ವರ್ಗದ ಬಲದಿಂದ ಭೂಷಿತರಾಗೋಣ. ದೇವರ ಚಿತ್ತ ನಮ್ಮ ಜೀವಿತದಲ್ಲಿ ನೆರವೇರುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತಾ, ಈ ವಾಕ್ಯ ಬಲಹೀನರಾದ ಶರೀರದಲ್ಲಿ ಬಲವನ್ನು ತುಂಬಿಸಲಿ. ಈ ವಚನವನ್ನ ಕಳುಹಿಸಿ ಅವರನ್ನ ನಾನು ಬಿಡುಗಡೆ ಮಾಡಿದೆನು. ರೋಗಾವಸ್ಥೆಯಲ್ಲಿರುವವರಿಗೆ ಈ ಜೀವಕರವಾದ ವಚನ ಪರಿಪೂರ್ಣದ ಸೌಖ್ಯವನ್ನು ಉಂಟು ಮಾಡಲಿ. ಬಲಹೀನನು ಯೇಸುವಿನಲ್ಲಿ ಬಲಶಾಲಿಯಾಗಿ ಮಾರ್ಪಡಲಿ. ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you. Thank you.